ಇವತ್ತು ನಾನು ಪಡ್ಡೆ ಹುಡುಗರು ನಿದ್ದೆ ಕೆಡಿಸಿರೋಂಥ undisputed king, the most favourite, the legendary Yamaha RX100 ಬಗ್ಗೆ ಮಾತಾಡೋಕ್ಕೆ ಅಂತ ಬಂದಿದ್ದೀನಿ. ನನಗೆ ಆಲ್ಮೋಸ್ಟ್ ಬುದ್ಧಿ ಬಂದಾಗಿಂದ ಹಿಡಿದು ಇವತ್ತಿನವರೆಗೂ ಒಂದು ಗಾಡಿ ಸೌಂಡು ಯಾವಾಗ್ಲೂ ಕಿವಿಲ್ ರಿಂಗ್ ಆಗೋದು ಅಂದರೆ yamaha RX100. ನಮ್ಮ ಸೋದರ ಮಾವ, ಅಂದರೆ ನಮ್ಮ ಅಮ್ಮ ಅವ್ರ ಅಣ್ಣ, ಅವ್ರ ಹತ್ರ ಇದ್ದಿದ್ದು yamaha RX100. So ನಾನು ಹುಟ್ಟಿದಾಗಿಂದ ಹಿಡಿದು ಇವತ್ತಿನವರೆಗೂ RX100 ಜೊತೆ ಯಾವಾಗಲೂ ಕಾನ್ಸ್ಟೆಂಟ್ ಟಚ್ ಇದ್ದೇ ಇತ್ತು. ಅವರೆಲ್ಲಾದರೂ ಕರ್ಕೊಂಡು ಓಡಾಡೋರು ನಮ್ಮನ್ನ. ಚಿಕ್ಕ ವಯಸ್ಸದ ಹುಡುಗರಿಂದ ದೊಡ್ಡ ವಯಸ್ಸು ಅಂಕಲ್ ಆಂಟಿ ಇದ್ರ ತನಕ ಒಂದು ಗಾಡಿ ಬಂದರೆ ಎಲ್ಲರೂ ತಿರುಗಿ ನೋಡ್ತಾರ ಅನ್ನಂಗಿದ್ರೆ ಅದು ಇದೇ ಗಾಡಿ ಗುರು. ಅದ್ರಲ್ಲಿ ಎಷ್ಟು ಜನ ಬೈಕ್ ಅಂತಾರೆ, ಎಷ್ಟು ಜನ ಖುಷಿ ಪಡ್ತಾರೆ ಅಂತ ಮಾತ್ರ ಕೇಳಬೇಡಿ. But a total attention seeker, be sexy. So ಅದು ಇಂಪೋರ್ಟೆಡ್ ಕಾರ್ ನೋಡ್ದಂಗೆ ಆಗುತ್ತೆ ಈ ಕನ್ವೆನ್ಷನಲ್ ಕಾರ್ಗಳು ನೋಡಿ ನೋಡಿ. ಆ ಥರದ ಒಂದು ಡಿಫ್ರೆಂಟ್ ಡಿಸೈನ್ ಕಾರ್ ನೋಡೋಕ್ಕೆ nice. A good job by Mahindra. I have not driven it yet, but figures ಅಂತೂ ಪ್ರಾಮಿಸಿಂಗ್ ಆಗಿದೆ. ನಮ್ಮ ಅಜ್ಜಿ ಮನೆಗೆಲ್ಲ ಹೋಗಿರ್ಬೇಕಾದ್ರೆ ನಮ್ಮ ಸೋದರ ಮಾವ ಬರ್ತಾ ಇದ್ದಾರೆ ಅಂದರೆ ನನಗೆ ರೋಡ್ ಎಂಡಿಂದನೇ ಗೊತ್ತಾಗ್ಬಿಟ್ಟಿರೋದು. ಅದು ಈ RX100 ಗತ್ತು. ಇವಾಗೆಲ್ಲ ಹೋಗಿ ಹುಡುಗರು ಅವ್ರ ಡೌಗಳ ಮನೆ ಮುಂದೆ ನಿಂತ್ಕೊಂಡು ಫೋನ್ ಹಾಕೊಂಡು ಅಯ್ಯೋ ಬೇಬಿ ಇಲ್ಲಿದ್ದೀನಿ ಅಂತೆಲ್ಲ ಕರ್ಕೊಂಡು ಕೂರೋ ಸೀನೇ ಇಲ್ಲ ಅವಾಗೆಲ್ಲ. ಆ ಪಕ್ಕದ ರೋಡಲ್ಲೇ ಬಾರ್ಸ್ಕೊಂಡ್ ಬರ್ತಾ ಇದ್ರೆ ಅವಳಿಗೆ ಗೊತ್ತಾಗ್ಬಿಡ್ಬೇಕು, ಆ ಥರ ಇದ್ದಿದ್ದ ಕಾಲಗಳು ಅವೆಲ್ಲ. Two stroke era, the golden era, definitely man. ಅದೇ ಪ್ಯಾಷನಲ್ಲಿ ಈ ಗಾಡಿಗಳನ್ನ ಮೇಂಟೈನ್ ಮಾಡಿಕೊಂಡು ನೋಡಿಕೊಂಡು ಸಾಕೊಂಡು ಇಲ್ಲಿವರೆಗೂ ಹಿಡ್ಕೊಂಡಿದಾರಲ್ಲ, great Guru. Shout out to all RX100 and 135 owners, not just that, any two stroke owners for that matter. ಈ 2-ಸ್ಟ್ರೋಕ್ ಕೊಡೋ ಫೀಲೇ ಬೇರೆ ಗುರು.
ಇನ್ನು ಫೀಲ್ ಬೇಕು ಬ್ರದರ್.
ಯಾರು ಓಡಿಸಿಲ್ಲ ಈ ಗಾಡಿ ಅವ್ರಿಗೆ ಅರ್ಥ ಆಗಲ್ಲ. ಯಾರು ಓಡಿಸಿದ್ದಾರೆ ಅವ್ರು ಈ ಗಾಡಿನ ಡ್ರೀಮ್ ಮಾಡಿಕೊಂಡು ಈ ಗಾಡಿ ಒಂದಲ್ಲ ಒಂದಿನ ಇಡ್ಲೇಬೇಕು ಅನ್ನೋ ಕನ್ಸು ಮಾತ್ರ ಬಿಡಲ್ಲ. ಆಗಿನ ಕಾಲದವ್ರಿಗೆ ಇದು ಮೋಸ್ಟ್ ಫೇವ್ರೇಟ್ ಗಾಡಿ ಆಗಿತ್ತು, ಇಲ್ಲಾಂತಂದರೆ ಮೋಸ್ಟ್ ಅನಾಯಿಂಗ್ ಗಾಡಿ ಆಗಿರ್ತಾಯಿತ್ತು. ಕೆಲವ್ರಿಗೆ ತುಂಬ ಇಷ್ಟ ಆದರೆ ಕೆಲವ್ರಿಗೆ ಅಷ್ಟೇ ಕಷ್ಟ ಆಗಿರೋದು.
ಮುಂಚೆ ಎಲ್ಲ ಸಿಟಿಗೊಂದು MG road, Brigade road ಇತ್ತು ಗುರು. ಇವಾಗ ಏರಿಯಾ ಏರಿಯಾಗೂ ಒಂದೊಂದು ರೋಡ್ಗಳು ಹಂಗಾಗ್ಬಿಟ್ಟಿದಾವೆ. Shopping, eating, clubbing, partying.
ಸುಯಿಂಗಂತೆ ಪೊಂಗಂತೆ.
So 2016 ಅವಾಗ ಜಸ್ಟ್ ಕಾಲೇಜ್ ಸೇರಿದ್ದೆ, ಬಸ್ಸಲ್ಲಿ ಓಡಾಡ್ತಾ ಇದ್ದೆ. ಇನ್ಫ್ಯಾಕ್ಟ್ ನಾನು ನಮ್ಮ ಮನೆಯಿಂದ KLE ಕಾಲೇಜ್ಗೆ. ಆ ಟೈಮಲ್ಲಿ ನಮ್ಮ ಸೋದರ ಮಾವನವರು ಒಂದು ಒಳ್ಳೆ ನಿರ್ಧಾರ ಮಾಡ್ಕೊಂಡ್ರು, ಸಾಕಪ್ಪ ನಮ್ಗೆ ಇವಾಗ ಈ ಗಾಡಿ, ಮನೆಯವ್ರ ಜೊತೆ ಫ್ಯಾಮಿಲಿ ಜೊತೆ ಓಡಾಡಕ್ಕೆ, ಅಲ್ಲಿ ಇಲ್ಲಿ ಓಡಾಡಕ್ಕೆ ಒಂದು ಮಪೆಟ್ ಬೇಕಂತ ಅಂದ್ಬಿಟ್ಟು ಅವ್ರು ಒಂದು ಮಪೆಟ್ ತಗೊಂಡ್ರು. ಆ ಟೈಮಲ್ಲಿ ಈ ಗಾಡಿ ಜಾಸ್ತಿ ಓಡಿಸ್ತಾ ಇರ್ಲಿಲ್ಲ ಅವರು. ಸೊ ಹಾಗಾಗಿ ನಿಂತಿ ನಿಂತಿ ಹಾಳು ಮಾಡೋದ್ಕಿಂತ ನಾನಾದ್ರೂ ಓಡಿಸ್ತೀನಿ ಕೊಡಿ ಮಾವ ಅಂತ ಈಸ್ಕೊಂಡು KLE ಕಾಲೇಜ್ಗೆ RX100 ಅಲ್ಲಿ ಓಡಾಡ್ತಾ ಇದ್ದೆ. ನೀವು ಕೇಳ್ಬೋದು RX100 ಈ RX100 ಒಂದೇನಾ ಅಂತ. Definitely not. 2016 ಇಂದ 17 ತನಕ ನಮ್ಮ ಮಾವ ಕೊಟ್ಟಿದ್ದ RX100 ಅಲ್ಲಿ ಓಡಾಡಿದೆ. ಅದಾದ್ಮೇಲಿಂದ ನಮ್ಮ ಮಾವನ್ ಮಗನೂ ಬೆಳ್ದ. ಸೊ ಅವನು ಆ ಕಾಲೇಜ್ ಲೈಫ್ ಅಲ್ಲಿ ಈ ಕಿಕ್ಯಾಸ್ ಗಾಡಿ ಓಡಾಡ್ಸಿ ಫೀಲ್ ತಗೊಳ್ಳಿ ಅಂತ ಅಂದ್ಬಿಟ್ಟು ವಾಪಸ್ ಕೊಟ್ಟೆ. ಅಷ್ಟರಲ್ಲಿ ನನ್ನ ಹತ್ರ ಆಲ್ರೆಡಿ ಡ್ಯೂಕ್ 390 ಹಿಮಾಲಯನ್ ಇತ್ತು. ಬಟ್ ಈ RX100 ಹೋಗಿದ್ದು ವಾಯ್ಡ್ನ ಯಾವ ಗಾಡಿನೂ ಫಿಲ್ ಮಾಡಕ್ ಆಗ್ತಾ ಇರ್ಲಿಲ್ಲ ಗುರು. There was always that missing piece. ಎಷ್ಟು ಇಷ್ಟ ಆಗ್ಬಿಟ್ಟಿತ್ತು ಅಂತ ಅಂದ್ರೆ, ಆಸ್ I said, ಚಿಕ್ಕ ವಯಸ್ಸಿಂದ ನೋಡಿದ ಗಾಡಿ, ಇದೇ ಗಾಡೀಲಿ ಕಲ್ತಿದ್ದು ಕೂಡ. ಸೊ ಬೇಜಾನ್ ಸತಿ ಯಾಮಾರಿಸ್ಕೊಂಡಿದ್ದೀವಿ, ಕ್ಲಚ್ ಬಿಡೋಕ್ಕಾಗ್ದೆ, ಥ್ರಾಟಲ್ ಹೆಂಗ್ ಕೊಡ್ಬೇಕಂತ ಗೊತ್ತಾಗ್ದೆ, ಮೇಲೆ ಕೆತ್ಕೊಂಡು ಅವೆಲ್ಲ ಆಗಿ ಕಲ್ತಿರೋ ಗಾಡಿಗಳು ಇದು. ನಾನು ಈ ಅಡ್ರಿನಲಿನ್ ಜಂಕಿ ಆಗಕ್ಕೆ one of the main reasons ನಾನು ಈ RX100ಗಳೇ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಗಾಡಿ ಇಲ್ಲಿ ಕಂಪ್ಲೀಟ್ ಅಡ್ರಿನಲಿನ್ ಗುರು, just raw raw rawness, there's nothing else apart from that. So you can just expect some good nice power. Police ಇದ್ದಾಗ ಒಂದು ಸ್ವಲ್ಪ ಡಿಜಿಕ್ ಅನ್ನುತ್ತೆ, ಅದಾದ್ಮೇಲೆ ತಿರ್ಗಾ ನೆಮ್ಮದಿ. ಏನೋ ಗೊತ್ತಿಲ್ಲ, ನಾವು ನೀಟಾಗೆ ಓಡಿಸ್ತಾ ಇರ್ತೀವಿ ಅಂದ್ರು ಈ ಪೊಲೀಸ್ಗಳು ಅಂತೂ ಈ ಗಾಡಿ ಮೇಲೆ ಹದ್ದಿನ ಕಣ್ಣು. ಹಂಗಂತ ಮೋಸ ಹೋಗಬೇಡಿ, ಈ ಗಾಡಿ ಒಂದಾನೊಂದು ಕಾಲದಲ್ಲಿ ಈವನ್ ಪೊಲೀಸ್ ಯೂಸ್ ಮಾಡ್ತಾಯಿದ್ರು. ಏನಕ್ಕೆ ಅಂತಂದ್ರೆ it was too reliable, it was powerful. ನಿಮಗೆ ಕಳ್ಳರನ್ನ ಚೇಸ್ ಮಾಡಿ ಹಿಡಿಯೋಕ್ಕೆಲ್ಲ ಈ ಗಾಡಿಗಿಂತ ಇನ್ನೊಂದು ಒಳ್ಳೆ ಗಾಡಿ ಆ ಟೈಮಲ್ಲಿ ಇರ್ತಾ ಇರ್ಲಿಲ್ಲ. ಅದೇ ಹೇಳ್ತಿದ್ದಂಗೆ ಈ ಗಾಡಿದು ಸ್ಪಾಟ್ನ ಯಾವ ಗಾಡಿನೂ ಫಿಲ್ ಮಾಡಕ್ ಆಗ್ತಾ ಇರ್ಲಿಲ್ಲ ಗುರು. 1987 ಮಾಡೆಲ್ ಸದ್ಯಕ್ಕೆ ನಾನು ಓಡಿಸ್ತಾ ಇರೋ ಗಾಡಿ. It's a CKD model. Yamaha ಅವರು ಜಪಾನಲ್ಲಿ ಪಾರ್ಟ್ಸ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಇಂಡಿಯಾದಲ್ಲಿರೋ ಎಸ್ಕಾಟ್ ಮೋಟರ್ಸ್ ಅವ್ರಿಗೆ ಇದನ್ನ ಅಸೆಂಬಲ್ ಮಾಡಕ್ ಕೊಟ್ಟಿದ್ರು. ಸೊ 1985 ಇಂದ ಹಿಡಿದು 1996ವರೆಗೂ 11 years RX100 production ಅಲ್ಲಿತ್ತು. RX100 the undisputed king ಅಂತ ಹೇಳ್ಬೋದು ಆ ಎರಾಲಿ. There was no other bike which matched it. ಬನ್ನಿ,
ನೋಡಿದ್ದೀನಿ, ಅದಕ್ಕೆ ಕೇಳಿದೆ. ಲೆಜೆಂಡ್ ಹಾಕೊಂಡು ಅಲ್ಲಿಂದ ಬರ್ತಾ ಇದ್ದೀರಾ, ಇಲ್ಲೇ ನೋಡ್ಕೊಂಡು.
<laughs>
ಯಾವ ಚಾನಲ್?
ಶ್ರೇಯಸ್ ಪ್ರಕಾಶ್ ಅಂತ ಇದೆ ನೋಡಿ, ರೀಸೆಂಟಾಗಿ ಸ್ಟಾರ್ಟ್ ಮಾಡಿರೋದು.
ಲೈವಲ್ಲಿ ಇದೆಯಾ?
ಹಾಂ, ಲೈವಲ್ಲಿದೆ. Definitely brother, thank you.
Bye bro. ಹಿಂಗೆ ವ್ಲಾಗ್ ಮಾಡ್ಕೊಂಡು ಬರ್ತಾ ಇದ್ದೆ, ಸಿಕ್ಬಿಟ್ಟು ಲೆಜೆಂಡಲ್ಲಿ ವ್ಲಾಗ್ ಮಾಡ್ತಾ ಇದ್ದೀರಾ ನೀವು, ಯಾರು ಅಂತ ನೋಡ್ಲೇಬೇಕಂತ ಅನ್ಕೊಂಡು ನಿಲ್ಸಿ ಮಾತಾಡಿಸಿ. ಇದು ಗುರು ಈ ಗಾಡಿಗಿರೋ ಕ್ರೇಜ್ ಅಂತ ಅಂದ್ರೆ, ಈ ಗಾಡಿ ತರ ಇನ್ನೊಂದು ಗಾಡಿ ಬರಲ್ಲ. ಈ ಗಾಡಿಗಿರೋ ಕ್ರೇಜು ಯಾವ ಗಾಡಿನೂ ಬೀಟ್ ಮಾಡೋಕ್ಕಾಗಲ್ಲ. ಶ್ರೇಯಸ್ ಪ್ರಕಾಶ್ ಅಂತ ಇದೆ ನೋಡು.
ಚೆನ್ನಾಗಿ ಸಾಕಾಗೈತೆ.
Thanks.
Thanks. Love you.
ನೋಡಿ, ಚಿಕ್ಕ ವಯಸ್ಸಿನ ಹುಡುಗರಿಂದ ಹಿಡಿದು ಅಂಕಲ್ ದಿರ್ಗಳ ತನಕನೂ one and only most favourite bike ಅಂತ ಅಂದರೆ yamaha RX100 ಇರಬೇಕು. yamaha ಅವ್ರಿಗೊಂದು ಹ್ಯೂಜ್ ಹ್ಯಾಟ್ಸ್ ಆಫ್ ಗುರು, ಇಂಥ ಒಳ್ಳೆ ಗಾಡಿನ ಮಾಡಿ ನಮ್ಮ ಇಂಡಿಯಾಗೆ ಮತ್ತು ಇಡೀ ವರ್ಲ್ಡ್ಗೆ ಕೊಟ್ಟಿರೋದಕ್ಕೆ. ಸ್ಪೆಸಿಫಿಕೇಶನ್ಸ್ ಎಲ್ಲ ಯಾರಿಗೆ ಬೇಕು ಗುರು? ಈ ಗಾಡಿನ ಈ ಥರ ಕಿಕ್ ಹೊಡೆದು ಸ್ಟಾರ್ಟ್ ಮಾಡಿ ಗೇರ್ ಹಾಕೊಂಡು ಹೋಗ್ತಾ ಇದ್ರೆ ಹಾಗಾದ್ರೆ ಮಜಾ ಇನ್ನೊಂದು ಯಾವುದು ಕೊಡಲ್ಲ.
ಕಿಕ್ ಹೊಡಿತದೆ, ಕಿಕ್ ಹೊಡಿತದೆ.
ನೀವು ನೋಡ್ಬೋದು ಫ್ರಂಟ್ ವೀಲಿಂಗ್ ಲಿಫ್ಟ್ ಆಗ್ತಾ ಇರುತ್ತೆ, because ಈ ಗಾಡಿ ಜಸ್ಟ್ ನಿಮಗೆ ಅಪ್ರಾಕ್ಸ್ 100-105 kgs ಇದೆ ಅಷ್ಟೇ. ಈ ಗಾಡಿ ಕೊಡೋ ಪವರ್ಗೆ ಇಷ್ಟು ಲೈಟ್ ವೇಟ್ ಇರೋದಕ್ಕೆ ಅದಕ್ಕೇನೆ ಪಾಕೆಟ್ ರಾಕೆಟ್ ಅಂತ ಕರೆಯೋದು ಈ ಗಾಡಿನ. ಅಷ್ಟು ನಿಂಬಲ್ ಗುರು, ಅಷ್ಟು ಲೈಟ್ ವೇಟ್ ಮೋಟರ್ ಸೈಕಲ್ ಇದು. ಈ ಗಾಡಿ ಬಗ್ಗೆ ಜಾಸ್ತಿ ಹೇಳೋದಕ್ಕಿಂತ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂಥವ್ರಿಗೆ ಮಾತ್ರ ಈ ಗಾಡಿ ವ್ಯಾಲ್ಯೂ ಏನು, ಈ ಗಾಡಿದು ಗತ್ತೇನು ಅಂತ ಗೊತ್ತಾಗುತ್ತೆ. ನೀವು ಈಗಿನ ಕಾಲ ಯಾವುದೇ 4 ಸ್ಟ್ರೋಕ್ ಬೈಕ್ ತಗೊಂಡ್ರು ಈ 2 ಸ್ಟ್ರೋಕ್ ಲೆಜೆಂಡ್ನ ಮ್ಯಾಚ್ ಮಾಡೋಕ್ಕಾಗಲ್ಲ, ಅದಂತೂ ಗ್ಯಾರಂಟಿ. ಈ ಗಾಡಿನ ಯಾಕೆ ಅನ್ಡಿಸ್ಪ್ಯೂಟೆಡ್ ಕಿಂಗ್ ಅಂತ ಇದ್ರು, ಏನಕ್ಕೆ ಆ ಟೈಮಲ್ಲಿ ಬೇರೆ ಯಾರೋ ಕಾಂಪಿಟೇಟರ್ಸ್ ಈ ಗಾಡಿನ ಬೀಟ್ ಮಾಡೋ ಅಂತ ಗಾಡಿನ ಮಾಡಲೇ ಇಲ್ವಾ ಅಂತ ಕೇಳಿದ್ರೆ ಡೆಫಿನೆಟ್ಲಿ ಮಾಡಿದ್ರು. suzuki ಅವ್ರು ತುಂಬ ಹಿಂದೆ ಏನಿರಲಿಲ್ಲ, ಅವರು samurai ಮತ್ತು showgun ಎರಡೂ ತಂದರು, which is direct competitor for RX100 and rx135. But ಅದೆಲ್ಲ ಈ ಗಾಡಿದು ರಿಲಯಬಿಲಿಟಿಗಾಗಲಿ ಈ ಗಾಡಿ ಪವರ್ಗಾಗಲಿ ಮ್ಯಾಚ್ ಮಾಡೋಕ್ಕಾಗಲಿಲ್ಲ. ಕವಾಸಾಕಿ ಅವರನ್ನು ಸುಮ್ಮನೆ ಇರಲಿಲ್ಲ, ಬಜಾಜ್ ಅವ್ರ ಜೊತೆ ಟೈ ಅಪ್ ಮಾಡಿಕೊಂಡು KB100 ಅಂತ ತಂದರು. ಬಟ್ ಸ್ಟಿಲ್ ಅವರು ಕೂಡ ಏನೂ ಮಾಡೋಕ್ಕಾಗಲಿಲ್ಲ. ರೋಡಿಗೆ ವಾಪಸ್ ಆ ಕಡೆನೇ ಹೋಗ್ಬೇಕಾ? ಮೇನ್ ರೋಡ್ಗೆ ಹೋಗ್ಬೇಕಂದ್ರೆ ಹಾಂ ಹಂಗೆ ಹೋಗ್ಬೇಕಾ? ಹಾಂ, ಈ ಗಾಡಿ ಬಗ್ಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಯಾವುದೋ ಕ್ಯಾಂಪಸ್ ಒಳಗೆ ಬಂದ್ಬಿಟ್ಟಿದ್ದೀನಿ ಯೂನಿವರ್ಸಿಟಿಲಿ. ಬನ್ನಿ ವಾಪಸ್ ಹೋಗೋಣ. ಆಫ್ ರೋಡ್ ಕೇಪಬಿಲಿಟಿ ಕೂಡ ಇದ್ರ ಅನ್ಮ್ಯಾಚ್ ಗುರು. ನೋಡಿ, ಈ ಥರ ನೀವು ಒಂದು ಹಳ್ಳ ಗೊಳ್ಳ ಇರೋ ರೋಡಲ್ಲೂ ನೀವು ಹೋಗ್ತೀರಾ ಅಂತಂದರೆ ಸಸ್ಪೆನ್ಷನ್ ಸಕ್ಕದಾಗಿ ಆ್ಯಕ್ಟ್ ಮಾಡುತ್ತೆ ಆ್ಯಂಡ್ ತುಂಬ ಕಂಫರ್ಟಬಲ್ ಆಗಿಡುತ್ತೆ. The main advantage ಅಂದರೆ ಲೈಟ್ ವೆಯ್ಟು, ಜಸ್ಟ್ 110 kilos ಏನೋ ಇದು ಬರೋದು. ಸೊ ತುಂಬ ನಿಂಬಲ್ ಆಗಿ ತುಂಬ ಕ್ಲೀನಾಗಿ ತಗೊಳುತ್ತೆ.
ನೀವು ನೋಡ್ಬೋದು, ಹಳ್ಳ ಗೊಳ್ಳ ಇದೆ, ಬಟ್ ಅಂದ್ರೂ ಏನು ಅಷ್ಟೊಂದು ಎಫೆಕ್ಟ್ ಮಾಡ್ತಾ ಇಲ್ಲ ಗಾಡಿಗೆ, ನೀಟಾಗಿ ಹೋಗುತ್ತೆ. ಸೊ ಇದೇನೇ ಇದ್ರ ಅಡ್ವಾಂಟೇಜು. ಅಣ್ಣ ಹೇಳಿ, ಯಾ ಬನ್ನಿ,
ಸ್ವಲ್ಪ ಮುಂದೆ ಬರುತ್ತೆ.
ಟ್ರಿಪಲ್ಸ್ ಆಯ್ತು ಹಾಕೊಳ್ಳಿ.
ಯಾವಾಗ?
ಇದ್ರ ಮುಂದೆ ಯಾವ ಬುಲೆಟ್ ಇಲ್ಲ.
ಹಾಂ ಕರೆಕ್ಟ್, ಯಾವ ಬುಲೆಟ್ ಇಲ್ಲ ಯಾವುದಿಲ್ಲ ಬಿಡಿ ಇದ್ರ ಮುಂದೆ.
ಇವಾಗ್ಲೂ ಈ ಗಾಡಿಗೆ ಇರೋ ಇದು ಗಾಡಿ ಕೊಟ್ಟರೆ ಇವಾಗಲೂ 1.5 ಲಕ್ಷ ಮೇಲೆ ಕೊಡ್ತಾರೆ.
ನಾನು ಕೇಳ್ತಾ ಇದ್ದಾರೆ 1-1.5 ಲಕ್ಷ ಎಲ್ಲ ಕೊಡ್ತಾ ಇಲ್ಲ ನಾನು.
ಮಾಡ್ಬೇಕಾ? ನಾನು ಅಂದ್ಕೊಂಡೆ ನೀವು ಯೂಟ್ಯೂಬರ್ ಅಂತ.
ಶ್ರೇಯಸ್ ಪ್ರಕಾಶ್ ಅಂತ ಇದೆ ನೋಡಿ.
ನಮ್ದು ಆ್ಯಕ್ಚುಲಿ ಭೀಮ್ ಆರ್ಮಿ.
ಎಲ್ಲಿ?
ನನ್ನ ಹೆಸರು ಪ್ರದೀಪ್ ಸಾಮ್ರಾಟ್ ಅಂತೇಳಿ.
ಆರ್ಮಿಯವರಾ?
ಭೀಮ್ ಆರ್ಮಿ ಅಲ್ಲ, ನಮ್ಮದು ಭೀಮ್ ಆರ್ಮಿ ಅಂತ ಒಂದು ಸಂಘಟನೆ ಇದೆ ನ್ಯಾಷನಲ್ ಇದು.
ಓಕೆ, ಹಾಂ
ಪ್ರದೀಪ್ ಸಾಮ್ರಾಟ್ ಅಂತೇಳಿ ನನ್ನ ಹೆಸರು.
ಓಕೆ, ಏನು ಜೈ ಭೀಮಾ ಅಂತನಾ?
ಹೌದೌದೌದು.
ಓ ಸೂಪರು, ಚಲೋ ಬಾಯ್, ಸಿ you. ನಂಬ್ತೀರಾ, ಈ ಗಾಡಿನ 2018 ಜಸ್ಟ್ 22,500 ರೂಪಾಯಿ ಕೊಟ್ಟು ತಗೊಂಡಿದ್ದು. ಅದ್ರ ಮೇಲೆ ಏನು ತುಂಬಾನು ಖರ್ಚು ಮಾಡಿಲ್ಲ. ಒಂದು 4,000 ರುಪೀಸ್ ಕೊಟ್ಟು ರೀಪೇಂಟ್ ಮಾಡಿಸ್ದೆ. ಅದಾದ್ಮೇಲೆ ಸ್ವಲ್ಪ ಅಲ್ಲಿ ಇಲ್ಲಿ ಸರ್ವಿಸಿಂಗ್ ಮಾಡಿಸ್ಕೊಂಡು ಒಂದ್ 2-3 ಪಾರ್ಟ್ ಚೇಂಜ್ ಮಾಡ್ಬೇಕಿತ್ತು. ಸೊ ಟೋಟಲ್ ಖರ್ಚು ಅಂದ್ರೆ ನಿಮ್ಗೆ ಈ ಗಾಡಿ ಮೇಲೆ ನಾನು 30,000 ರೂಪಾಯಿ ಮೇಲೆ ಖರ್ಚು ಮಾಡಿಲ್ಲ. 2018 ಮಾತಾಡ್ತಾ ಇರೋದು ನಾನು. ಬಟ್ ಈ ಸೋಷಿಯಲ್ ಮೀಡಿಯಾ ಮತ್ತೆ ಈ ಇನ್ಫ್ಲೂಯೆನ್ಸರ್ಸ್ಗಳೆಲ್ಲ ಜಾಸ್ತಿ ಆಗಿ ಆಗಿ ಈ ಗಾಡಿ ರೇಟ್ನ ಮತ್ತೆ ಲೆವೆಲ್ನ ಎಷ್ಟು ಅಪ್ರೈಸ್ ಮಾಡಿಸ್ಬಿಟ್ರು ಅಂದ್ರೆ, ಇವತ್ತು ಈ ಗಾಡಿನ ಏನಿಲ್ಲ ಅಂದ್ರೂ 1.5ರಿಂದ 2 ಲಕ್ಷ ರೂಪಾಯಿ ತನಕ ಕೇಳ್ತಾರೆ. ನಾವು ಕೊಡೋಕೆ ಹೋಗಲ್ಲ, ಕೊಟ್ಟರು ಈ ಥರ ಗಾಡಿ ಇನ್ನೊಂದು ಸಿಗಲ್ಲ. yamaha ಅವರು ನಿಮ್ಗೇನು ಬೇಕಾರೋ ಪವರ ತಗೊಳ್ರಿ, ಲೈಟ್ ವೇಟಾ ತಗೊಳ್ಳಿ, ನಿಂಬಲ್ಲ ತಗೊಳ್ಳಿ, ಅರ್ಗಾನಾಮಿಕ್ಸಾ ತಗೊಳ್ಳಿ, ಕಂಫರ್ಟಾ ತಗೊಳ್ಳಿ ಅಂತ ಎಲ್ಲ ಕೊಟ್ಬಿಟ್ರು. ಬಟ್ ಒಂದೇ ಒಂದು ಡಿಸ್ಅಡ್ವಾಂಟೇಜ್ ಏನಂದ್ರೆ, ಈ ಗಾಡಿ ನುಗ್ತಿದ್ದ ಸ್ಪೀಡ್ಗೆ ಬ್ರೇಕಿಂಗ್ ಅಷ್ಟು ಚೆನ್ನಾಗಿರ್ಲಿಲ್ಲ. ಸೊ ಹಾಗಾಗಿ ತುಂಬಾ ಆಕ್ಸಿಡೆಂಟ್ಸ್ ಕೂಡ ಆಗ್ತಾ ಇತ್ತು. ಆ ಕಾಲದಲ್ಲಿ ಜನಕ್ಕೆ ಇದ್ರ ಪವರ್ ಹ್ಯಾಂಡಲ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಈ ಗಾಡಿ ಡೆತ್ ಮಷೀನ್ ಅನ್ನೋದು ಒಂದು ಹೆಸರಲ್ಲೇನೆ ಫೇಮಸ್ ಆಗೋಯ್ತು. ಬಟ್ ಒಬ್ಬ ನಿಜವಾದ ಜಾಕಿಗೆ ಈ ಕುದುರೆನ ಹೆಂಗ್ ಹ್ಯಾಂಡಲ್ ಮಾಡ್ಬೇಕು ಅಂತ ಗೊತ್ತಿರುತ್ತೆ ಗುರು. ನನ್ನ ಹತ್ರ ಇವತ್ತಿಗೆ ZX-10R ಇರ್ಬೋದು, ಬೇರೆ ಬೇರೆ ಸೂಪರ್ ಬೈಕ್ಸ್ ಎಲ್ಲ ಓಡಿಸ್ಬೋದು. ಬಟ್ ಗುರು, ಈ ಗಾಡಿ ಕೊಡೋ ಮಜಾ ನನಗೆ ಅಜ್ಜಿ ಯಾವ ಗಾಡಿನೂ ಕೊಟ್ಟಿಲ್ಲ, ಕೊಡಲ್ಲ, ಕೊಡೋದು ಇಲ್ಲ ಅಂತ ಗೊತ್ತು ಗುರು. ನೀವು ಯಾವುದೇ ಸೂಪರ್ ಬೈಕ್ ತಗೊಂಬಂದು ನಾನು ಎದುರುಗಡೆ ಇಡಿ, I would still go for this pocket rocket. ಈ ಗಾಡಿ ಸೌಂಡ್ಗೆ ಕಿವಿಗಳು ನೆಟ್ಗಾಗ್ಬಿಡುತ್ತೆ ಜನರದು. ಇದಾಗಿತ್ತು ನನ್ನ journey with Yamaha RX100. 2 stroke ಮೇಲಾಗಿರ್ಬೋದು, motor cycling ಮೇಲಾಗಿರ್ಬೋದು, ಆ ಪ್ಯಾಷನ್, ಆ ಲವ್ ಯಾವತ್ತೂ ಹೋಗಲ್ಲ. ಈ ಗಾಡಿ ಒಂದಿದ್ರೆ ಸಾಕು. ಏನು ಡೈಲಿ ಬೇಸಿಸಲ್ಲಿ ಎತ್ಬೇಕನ್ನಂಗಿಲ್ಲ. ನಿಮ್ಗೆ ಯಾವಾಗ ಬೇಜಾರಾಗುತ್ತೆ ಲೈಫಲ್ಲಿ, ಯಾವಾಗ ಎಲ್ಲ ಕಳ್ಕೊಂಬಿಟ್ಟಿದೀನಿ ಅನ್ಸುತ್ತೆ, ಆವಾಗ ಈ ಗಾಡಿ ಎತ್ಕೊಂಡು ಒಂದು ರೌಂಡ್ ಹೋಗಿ ಬನ್ನಿ ಗುರು. ಇದು ಲೈಫ್ ಅನ್ನೋಕೆ ಸ್ಟಾರ್ಟ್ ಆಗುತ್ತೆ ನಿಮಗೆ. Trust me, I am not exaggerating.
ಅಷ್ಟೇ ಗುರು, ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಯಾರ್ಯಾರು ಈ ಗಾಡಿ ಇನ್ನೂ ಓಡಿಸಿಲ್ಲ, ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಹತ್ರ ಒಂದ್ಸತಿ ಈಸ್ಕೊಂಡು ಈ ಗಾಡಿನ ಟ್ರೈ ಮಾಡಿ. ನಿಮ್ಗೆ ಅದಾದಮೇಲೆ RX ಮೇಲೆ ಲವ್ ಹೋಗೋದೇ ಇಲ್ಲ. So definitely try. Stay tuned for more such vlogs. This is your Shreyas Prakash signing off.